ನೋಡ್ರಿ ಇಲ್ಲ ನೀರೆಲ್ಲ ಹಂಗಾರ ಆತಂತ ಹೇಳಿ.
ನರಕದಲ್ಲಿ ಒಂದು ಒಳ್ಳೆ ಸ್ವರ್ಗ.
ಇಲ್ಲಿ ನೋಡ್ರಿ, ನೋಡಿದ್ರ ಶಾಲೆಗೆ ಹೋಗೋ ಟೈಮಿಗೆ ಇದೇ ತರ ಬೈಕರ್ಸ್ ಅವ್ರಿಗೆ ನೋಡಿ ನಾವು ಸಹ ಬೈಕರ್ ಆಗ್ಬೇಕಂತ ಹೇಳಿ ಕನಸು ಕಂಡ್ಕೊಂಡವ್ರು ಎಲ್ಲರೂ. ಮನ್ಸು ಎಷ್ಟು ಸ್ವಚ್ಛ ಇರ್ತೈತಂದ್ರ ಈ ನೀರಿನಂಗೆ ಸ್ವಚ್ಛ. ಆದ್ರೆ ಸಪೋರ್ಟ್ ಕನ್ನಡಿಗರ ನಮಗ್ ಮಾಡಂಗಿಲ್ಲ, ಬೇರೆ ರಾಜ್ಯದವರಿಗೆ ಬೇರೆ ದೇಶದವರಿಗೆಲ್ಲ ಸಪೋರ್ಟ್ ಮಾಡ್ತಾರೆ. ಗಾಯ್ಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ ಗಾಯ್ಸ್, ಕನ್ನಡದವರಾಗಿ ಇದಕ್ಕಿಂತ ಒಳ್ಳೆ ಒಳ್ಳೆ ಕಂಟೆಂಟ್ ಹಾಕ್ತೀನಿ ನಾನು. ನೀವು ಅನ್ಕೊಂಡಿರಕ್ಕಿಲ್ಲ ಸಬ್ಸ್ಕ್ರೈಬ್ ಮಾಡಿದಕ್ಕೂ ಸಾರ್ಥಕ ಆಗೈತೋ ಇಲ್ಲೋ ಅಂತ ಹೇಳಿ. ಎಸ್ ಹಾಯ್ ಹಲೋ ನಮಸ್ಕಾರ, ಸ್ವಾಗತ ಸುಸ್ವಾಗತ ನಮ್ಮ ಮತ್ತೊಂದು ಹೊಸ ವೀಡಿಯೋಗೆ. ಎಲ್ಲರೂ ಎಕ್ಸ್ಪಲ್ಸ್ ಅವ್ರು ಬಂದ್ ಕೇಸ್ ರೈಡಿಗೆ ಹೋಗ್ತೀವಿ. ಈಗ ಇಲ್ಲಿ ಬಂದು ನಾಷ್ಟಕ್ಕೆ ತರ್ಬಸ್ತೀವಿ. ಫಸ್ಟ್ ಅಂದ್ರೆ ನೀವು ವಿಡಿಯೋ ನೋಡ್ಕೊಂಬರ್ರಿ. ಏನು ವಿಶೇಷ ಅಂದ್ರೆ ಇವತ್ತು ನಾವು ಎಲ್ಲಿ ಹೋಗತ್ತೀವಪ್ಪ ಅಂತ ಹೇಳಿದ್ರೆ ಎಲ್ಲ ಬೈಕರ್ಸ್ ಅವ್ರು ಸೇರಿ, ಆದ್ರೆ ಯಾವ ಥರ ಬೈಕರ್ಸ್ ಅಂದ್ರೆ ಎಲ್ಲರೂ ಎಕ್ಸ್ಪಲ್ಸ್ನವ್ರು ಸೇರಿ ಕೇಸ್ ಒಂದು ರೈಡಿಗೆ ಹೋಗ್ತೀವಿ, ಆಫ್ ರೋಡ್ ರೈಡ್. ಆದ್ರೂ ಸಾಧಾರಣವಾಗಿ ಇವರೊಬ್ರು ನನ್ನ ಲೈಫ್ನಾಗ ಫಸ್ಟ್ ಟೈಮ್ ವರ್ಸ್ಟ್ ಆಗಿ ಎದ್ದಿದ್ದಂದ್ರೆ ಇವತ್ತು ಕರೆಕ್ಟಾಗಿ 5:30ಗೆ BC ರೋಡ್ನಾಗ ಇರ್ಬೇಕಿತ್ತು ನಾವೆಲ್ಲರೂ. ಆದ್ರೆ ನಾನು ಇಲ್ಲೇನ ಟೈಮ್ ವೇಸ್ಟ್ ಮಾಡೀನಿ, 5:43 ಮಾಡೀನಿ ಇಲ್ಲೇ. ನನ್ನ ಲೈಫ್ನಾಗ ಈ ದಿನ ಸಾಯಿ ಮಠ ಮರೆಯಾಗಿಲ್ಲ ನಾನು ಯಾವತ್ತು. ಯಾಕಪ್ಪ ಅಂತ ಹೇಳಿದ್ರೆ ನಾನು ಲೈಫ್ನಾಗ ಮಾಡಿಲ್ಲ ಈ ಥರ ಮೇನ್ ರೆಸ್ಪಾನ್ಸಿಬಲ್ ರೈಡರ್ ಅಂತಾರಲ್ಲ ಆ ಥರ ನಾನೊಬ್ಬವ. ಈ ಥರ ಆಕೆ ಆಗ್ಬಿಡ್ತು ನನ್ನ ಜೊತೆ ಫಸ್ಟ್ ಟೈಮ್. ನನಗೊಂಥರ ಭಾಳ ಬೇಜಾರಾಗತೈತಿ ನಮ್ಮ ಹುಡುಗರೊಟ್ಟಿಗೆ ಹೋಗತ್ತೈತಿ ನೋಡಿ. ಫಸ್ಟ್ ಟೈಮ್ ನಾನು ಲೇಟಾಗಿ ಎದ್ದು ಬಂದಲ್ಲ ಅಂತೇಳಿ ಒಂದು ಕೊರಗೈತಿ ಮನಸ್ಸಿನಾಗ ಗಾಯ್ಸ್. ಎಸ್ ನಮ್ಮ ಎಲ್ಲ ಬಾಯ್ಸ್ ಅವ್ರು ಸಿಕ್ಕಕ್ಕೆ ಸಿಗ್ತೀನಂತ ನಿಮಗೆ. ಅಲ್ಲಿವರೆಗೆ ಹೆಲ್ಮೆಟ್ ಹಾಕೊಂಡು ಮಾತಾಡಂಗಿಲ್ಲ. ಎಸ್ ಗೈಸ್, ನಾವು ಎಲ್ಲ ಬೈಕರ್ಸ್ ಅಲ್ಲೇ ಬಂದ್ಬಿಟ್ಟಿವಿ ನೋಡ್ರಿ. ಇಲ್ಲೆಲ್ಲ ಗಾಡಿ ಸೇರ್ಬಿಟ್ಟವು. ಆಲ್ಮೋಸ್ಟ್ ಒಂದು ಅಪ್ರಿಲಿಯಾ ಐತಿ, ಮತ್ತೊಂದು ಯಾವ್ದಿದೆ ಅಪಾಚೆ ಐತಿ, ಉಳ್ಕಿದೆಲ್ಲ ಇರೋದು ಎಕ್ಸ್ಪಲ್ಸ್ ಅದಾವು, ಮತ್ತೊಂದು ಹಿಮಾಲಯ ಐತೆನ ನೋಡ್ರಿ ಇಲ್ಲೇ. ಎಸ್ ಗೈಸ್, ಈಗ ಇಲ್ಲಿಂದ ಎಲ್ಲರೂ ಸೇರಿ ಹೋಗೋಣಂತ. ಇದು ರೈಡ್ ಹೊಸ ರೈಡ್, ಇವ್ರೊಟ್ಟಿಗೆ ಫಸ್ಟ್ ಟೈಮ್ ಬರತೈತೆ ನಾನು. Let's go, ಹೇಗಾಗ್ತದೆ ಅಂತ ಹೇಳಿ ನೋಡೋಣಂತ. ಕಾರ್ಕಳ ಬೈಪಾಸ್ ಇದೆ ನೋಡ್ರಿ, ರೋಡ್ ಎಲ್ಲ ಹೆಂಗೈತೆ ಅಂತೇಳಿ ಸೈಕ್ ಐತಿ ಮಾತ್ರ. ಭಯ ಆಗತೈತಿ ರೈಡಿಂಗ್ ಗೇರ್ಸ್ ತಗೊಂಡಿಲ್ಲಲ್ಲ ಹಂಗಾಗಿ ಸ್ವಲ್ಪ ಪರವಾಗಿಲ್ಲ guys. Let's go, enjoy this ride in my life time memories worst ಅಂತ ಹೇಳ್ತೀನಿ. ಯಾಕಪ್ಪ ಅಂತ ಹೇಳಿದ್ರೆ ಎದ್ದಿದ್ದು ಲೇಟ್, ನಾ ರೂಟ್ ಮಿಸ್ ಆಗಿದ್ದು ಲೇಟ್, ಎಲ್ಲದು ಹಂಗಾಗ್ಬಿಟ್ಟೈತಿ. ಬರ್ರಿ, ಹೆಂಗ್ ಕಟ್ಟಿತ್ ನೋಡಿದ್ರಲ್ಲ ಈಗ ಜಸ್ಟ್ ನೆನಪಿತ್ತಿದ್ದ ಕಟ್, ಆದ್ರೂ ಸಹ ಜಸ್ಟ್ ಮರ್ತು ಬಿಟ್ಟಿದೆ. ಇಲ್ಲ ಎಲ್ಲರೂ ಒಂದಾಗ್ಬಿಟ್ಟಿವಿ, ಸ್ವಲ್ಪ ಜನ ಬಂದ್ಬಿಟ್ಟಿವಿ, 4 ಬೈಕ್ ಸೇರ್ಬಿಟ್ಟಾರೆ.
ಎಲ್ಲ ಪ್ರಾಪರ್ ಆಗಿ ಎಲ್ಲ ಎಕ್ಸ್ಪಲ್ಸಿವ್. ಅಲ್ಲೊಂದು ಎರಡು ಮೂರು ಗಾಡಿ ಅದಾವ, ಇಲ್ಲೊಬ್ಬ ಬಾಯ್ ಅದಾನ. ಎಸ್ ಗೈಸ್, ನೋಡ್ರಿ ಇಲ್ಲೆಲ್ಲ ಹೆಂಗೆ ಕಾಣತ್ತಾರ. ಫುಲ್ ಸೈಕ್ ಆಗೈತಿ ಎಕ್ಸ್ಪಲ್ಸ್. ಫಸ್ಟ್ ಟೈಮ್ ಎಕ್ಸ್ಪಲ್ಸ್ ಅವ್ರ ಮೀಟಿಂಗ್ ರೈಡಿಗೆ ಬಂದಿದಂದ್ರ. Let's go guys, ಹೋಗೋಣಂತ. ನನಗೋಸ್ಕರ ಕಾಯಕತ್ತಿದ್ರ. Let's go guys. ನೋಡ್ರಿ ಇಲ್ಲೆಲ್ಲ ಎಕ್ಸ್ಪಲ್ಸ್ ಹೆಂಗ್ ಕಾಣತ್ತಾವ. ಇವೆಲ್ಲ ಲೈನಿಗೆ ಏನೋ ಆತವಲ್ಲ, ಇದೊಂದು ಗಾಡಿ ಬಿಟ್ಟು ಉಳ್ಕಿದೆಲ್ಲ ಎಕ್ಸ್ಪಲ್ಸ್ ಇರುದು. ಓ ಮೈ ಗಾಡ್, ಏನು ಗುಡ್ ಫೀಲ್ ಅಂದ್ರೆ ಇದು ಸೂಪರ್ ಐತಿ. ನಮ್ ರಘು ದೀಕ್ಷಿತ್ ಅವ್ರ ಸಾಂಗ್ ಕೇಳತ್ತೇನೆ. ಇಂಥ ಟೈಮಿಗೆ ನಮ್ಮ ರಘು ದೀಕ್ಷಿತ್ ಅವ್ರ ಹಾಡು ಕೇಳಿಕಂದ್ರೆ ಹೆಂಗ ಆ ವೈಬ್ ಮಸ್ತ್ ಮ್ಯಾಚ್ ಆಗ್ತೈತಿ. ಹಂಗಾಗಿ ಅದಕ್ಕೋಸ್ಕರ ನಮ್ಮ ರಘು ದೀಕ್ಷಿತ್ ಅವ್ರದ್ದು ಸಾಂಗ್ ಕೇಳತ್ತೇನೆ. ಎಂತ ಸೈಕ್ ಸಾಂಗ್ ಬರ್ದಾರ ಗುರು ಅವರು, ಏನ್ ಮಾಡಕ್ ಆಗಂಗಿಲ್ಲ ಅಂತ ಗಿಚ್ಚಿ ಗಿಚ್ಚಿ ಸಾಂಗ್ ಬರ್ದಾರ. ನೋಡ್ರಲ್ಲ, ಸಣ್ಣ ಸಣ್ಣ ಮಕ್ಕಳೆಲ್ಲ ಹೋಗತ್ತಾರ ಸ್ಕೂಲಿಗೆ. ಒಂದೊಂದೊಂದ್ ಕಾಲದಾಗ ನಾವು ಶಾಲೆಗೆ ಹೋಗೋ ಟೈಮಿಗೆ ಇದೇ ತರ ಬೈಕರ್ಸ್ ಅವ್ರಿಗೆ ನೋಡಿ ನಾವು ಸಹ ಬೈಕರ್ ಆಗ್ಬೇಕಂತ ಹೇಳಿ ಕನಸು ಕಟ್ಕೊಂಡವ್ರು ಎಲ್ಲಾರು. ನಾನ್ ಕನಸು ಕಟ್ಕೊಂಡಿದ್ದೆ, ನನ್ನ ಹತ್ರ ಸಕ್ಸಸ್ ಆಗೈತಿ. ನಿಮ್ದು ಯಾವಾಗ ಗಾಯ್ಸ್? ಬರ್ರಿ, ನೀವು ಬರ್ರಿ, ಜಲ್ದಿ ಜಲ್ದಿ ಬೈಕ್ ತಗೊಂಡ್ ಬರ್ರಿ. ಕನಸು ಕಂಡಿರೋದನ್ನೆಲ್ಲ ಪೂರೈಸ್ಬೇಕಂತ ಅದನ್ನ ನಾವು ಪೂರೈಸಾಕತ್ತೀನಿ, ನೀವು ಪೂರೈಸಕ್ ರೆಡಿ ಆಗಿರ್ರಿ. Let's go. ನೋಡ್ರಿ ಇಲ್ಲ, ಓ ಮೈ ಗಾಡ್, ಎಂತ ಒಳ್ಳೆ ನೇಚರ್, ಎಂತ ಒಳ್ಳೆ ಬೈಕ್ಸ್. ಆರ್ ಮಾರ್ನಿಂಗ್ ಸನ್ಸೆಟ್ ನೋಡ್ರಿ ಹೆಂಗ್ ಕಾಣತೈತಿ, ಸೂಪರ್ ಕಾಣತೈತಲ್ಲ ಅಲ್ಲ ಮಾರ್ನಿಂಗ್ ಸನ್ಸೆಟ್. ಮುಂದೆಲ್ಲ ಬೈಕ್ ಹೆಂಗ ಹೋಗತ್ತ ಅಂತ ಹೇಳಿ ನೋಡ್ರಿ ನೀವ. ಸೈಕಾಗಿ ಹೋಗತ್ತವ ಎಲ್ಲ ಬೈಕ್, ಒಂದೇ ರೇಂಜಿಗೆ ಹೋಗತ್ತವು, ಒಂದೇ ಸ್ಪೀಡಿಗೆ ಹೋಗತ್ತವು. ಅದ ಹಳ್ಳಿ ಅಕ್ಕ ಸೈಡ್ ಅಲ್ಲಿ ಹೋಗತೈತಿ ನೋಡ್ರಿ. ಅಲ್ಲಿ ಮುಂದೆಲ್ಲ ಕ್ರಾಸ್ ಆಗುತ್ ನೋಡ್ರಿ ಎಲ್ಲ ಬೈಕ್ಸ್. ಸೂಪರ್ ಅಲ್ಲ ಈ ತರ ಎಂಜಾಯ್ ಮಾಡಕ್ಕೆ ಎಲ್ಲ ಈ ತರ ಇದ್ರೆ ಹೆಂಗಂತಿ. Life is way so beautiful. But ಲೈಫ್ನಾಗ ಕಷ್ಟಗಳನ್ನ ಮರಿಬೇಕಂದ್ರೆ ಅವ್ರ ಜೀವನ್ಯಾಗ ರೈಡ್ ಮಾಡ್ಬೇಕು. ಹಂಗಂತ ಹೇಳಿ ನಾವೆಲ್ಲ ಕೆಲಸ ಬಿಟ್ಟೆಲ್ಲ ರೈಡ್ ಮಾಡ್ಬೇಕಂತ ಹೇಳತ್ತಿಲ್ಲ. ತಿಂಗಳಾಗ 4 ದಿನ ಆದ್ರ ಇಲ್ಲಾರ 2 ದಿನ ಆದ್ರೂ ತಿಂಗಳಾಗ ರೈಡ್ ಮಾಡ್ಲೇಬೇಕು. ಹಂಗಂದ್ರೆ ನೀವು ರಿಲೀಫ್ ಆಗ್ತೇವೆ, ನಿಮ್ ಮೈಂಡು ರಿಲೀಫ್ ಆಗ್ತೈತಿ, ಆ್ಯಂಡ್ your personality change ಆಗ್ತೈತಿ. ಪ್ರತಿಯೊಂದು ರೈಡಿಗೂ ಪ್ರತಿಯೊಂದ್ ಥರ ಪಾಠ ಕಲ್ಕೋತೀರಿ ನೀವು. ಅದಕ್ಕೋಸ್ಕರ ಜೀವನ ಕಲಿಬೇಕನ್ನೋದು ದೊಡ್ಡದೈತಿ, ಆದ್ರೆ ಒಂದ ರೈಡ್ನಾಗ ಎಲ್ಲ ಕಲ್ಕೊಳಂಗಿಲ್ಲ. ಪ್ರತಿಯೊಂದು ರೈಡ್ನಾಗು ಏನೇನೋ ಕಲಿತಿರ್ತೀವಿ, ಅದನ್ನ ಯಾವತ್ತು ಮರಕ್ ಹೋಗ್ಬೇಡ್ರಿ ಯಾರು. ಒಂದ ರೈಡ್ನಾಗ ಎಲ್ಲ ಕಲಿತೀವಿ ಅನ್ನೋದು ಭಾಳ ತಪ್ಪು. ನಾನು ಇನ್ನೂ ತನಕ ಒಂದು ಟೋಟಲ್ ಆಗಿ ಒಂದು 20-30 ರೈಡ್ ಮಾಡಿರ್ಬೋದು. ನನ್ನ ಅಂದಾಜ್ ಮಟ್ಟಿಗೆ ಹೇಳ್ತೇನೆ ನಾನು. ಇದಕ್ಕಿಂತ ಜಾಸ್ತಿನೇ ಆಗಿರ್ಬೋದು, ಇದಕ್ಕಿಂತ ಕಮ್ಮಿನೇ ಆಗಿರ್ಬೋದು, I don't know. ಪ್ರತಿಯೊಂದು ರೈಡ್ ನನಗೆ ಹೊಸ ಎಕ್ಸ್ಪೀರಿಯನ್ಸ್ ಆಗ್ತೈತಿ, ಪ್ರತಿಯೊಂದು ರೈಡ್ ನನಗೆ ಏನೋ ಕಲ್ತಂಗೆ ಆಗ್ತೈತಿ. ಈಗ ನೋಡ್ರಿ, ಈಗ ನಮ್ಮ ಎಕ್ಸ್ಪಲ್ಸ್ ಅವರೊಟ್ಟಿಗೆ ಎಲ್ಲರೊಟ್ಟಿಗೆ ಬಂದೀನಿ, ಆ ರೈಡ್ನಾಗ ಏನ್ ಕಲಿಯಾತೀನಿ, ನೀಟ್ನೆಸ್ ಕಲಾಕತ್ತೀನಿ. ನಮ್ ಒಂದ್ ರೇಂಜಿಗೆ ಹೋಗ್ತೀವಿ ನಾವು, ಏನ ಯಾರ್ದು ಏನ ಓಟಾಕ್ ಮಾಡಂಗಿಲ್ಲ, ಯಾರಿಗೇನು ಪ್ರಾಬ್ಲಮ್ ಮಾಡಂಗಿಲ್ಲ. ಆದ್ರೂ ಆ 4 ಜನ ಟೀಮ್ ಮತ್ತು ಈ ಟೀಮಿಗೆ ಇದಕ್ಕೆ ಜಾಸ್ತಿ ಜನ ನೋಡ್ತಾರೆ, ಜಾಸ್ತಿ ಜನ ಸಪೋರ್ಟ್ ಮಾಡ್ತಾರೆ, ಅದಕ್ಕೋಸ್ಕರ ಅನ್ನೋದು. Let's go guys. ಪರವಾಗಿಲ್ಲ ಹಂಗಂತ ಹೇಳಿ ಇದಕ್ಕೆ ಟೀಮ್ ಕೆಟ್ಟದೈತೆ ಅಂತ ಹೇಳಂಗಿಲ್ಲ, ಇದನ್ನು ಒಳ್ಳೇದೈತಿ. ನಮ್ದು ಟೀಮ್ ಒಳ್ಳೇದೈತಿ, ಟೆನ್ಷನ್ ಇಲ್ಲ. Let's go. ನಮ್ಮ ಟೀಮ್ ಅನ್ನಂಗಿಲ್ಲ, 4 ಜನ ಫ್ರೆಂಡ್ಸ್ ಗ್ರೂಪ್ ಅದ, ನೋ ಟೀಮ್. ನಮಗೆ ಯಾರು ಕರೀತಾರ ಅವ್ರೊಟ್ಟಿಗೆ ನಾವು ಟೀಮರ್ಸ್. ಜೀವನ ಕಷ್ಟಪಟ್ಟು ಬೈಕ್ ತೊಗೊಂಡಿರ್ತಾರಲ್ಲ ಅವ್ರಿಗೆ ಮಾತು. ಯಾವುದು ಕೈಲಿ ಆಗಂಗಿಲ್ಲ ಅಂತ ಹೇಳಿ ಅನ್ಕೊಂಡವ್ರೆಲ್ಲ ಇವತ್ತು ಅವ್ರ ಕೈಲಿ ಸಾಧಿಸಿ ತೋರ್ಸ್ಯಾರ ಅದನ್ನ. ಹಂಗ ಗಾಯ್ಸ್, ಕಷ್ಟನೂ ಹಂಗ ಜೀವನ್ಯಾಗ ಬರ್ತಿರ್ತೈತಿ ಹೋಗ್ತಿರ್ತೈತಿ, ಅದ್ರ ಬಗ್ಗೆ ಟೆನ್ಷನ್ ತಗೋಬಾರ್ದು. ಅಂತ ದೊಡ್ಡ ಪ್ರಾಬ್ಲಮ್ ಅನ್ನ ಫೇಸ್ ಮಾಡ್ಕೇಸಿ ಇಲ್ಲಿ ಮಟ್ಟ ಬಂದಿರಂತ ಜಸ್ಟ್ ಅದ ಕಷ್ಟ, ಜಸ್ಟ್ ಸಣ್ಣ ಕಷ್ಟ ನೀವು ಈ ತರ ಮಾಡತ್ತಿರಲ್ಲ. ನೋಡ್ರಿ ಇಲ್ಲಿ ಈ ಹೋಟ್ಲಿಗೆ ಎಲ್ಲರೂ ಬಂದ್ವಿ, ಎಲ್ಲ ಎಕ್ಸ್ಪಲ್ಸ್ ಹೆಂಗ್ ಕಾಣತ್ತಾವ ನೋಡ್ರಿ ಗೈಸ್, ಸೆಟ್ ಕಾಣತ್ತಾವ ಹಂಗ. ಎಸ್, ನಾಷ್ಟ ಮಾಡಕ್ ಬಸ್ಸು, ಬರ್ರಿ ನಾಷ್ಟ ಮಾಡೋಣಂತ. Let's go. Set ಅಂದ್ರೆ ಎಲ್ಲ ಎಕ್ಸ್ಪಲ್ಸ್ ಸೆಟ್ ಇವೆಲ್ಲ ನೋಡ್ರಿ, ಇದಕ್ಕಂತಾರೆ Xpulse boys. Keep it up, let's go. ಇದು ನಮ್ಮ ಅಭಿಬಾಯಿ, ನೀವು ಎಕ್ಸ್ಪಲ್ಸ್ ತೊಗೊಂಡಿದ್ದು ಹೆಂಗೈತೆ ನೋಡ್ರಿ, ಇಲ್ಲ ಸೈಕ್ ಐತಲ್ಲ. ಆತ ಇನ್ನೊಂದ್ ಸ್ವಲ್ಪ ಜನ ಬಾಕಿ ಆಗ್ಯಾರ. ಇಲ್ಲೊಬ್ಬ ಬಂದ ಬಾಯ್, let's go. ಎರಡು ಮಾತು ಹೇಳ್ದಂತದೇನಿ. ಯಾವ ಫ್ರೆಂಡ್ ಅಪ್ಪ ಅಂತ ಹೇಳಿ ನನ್ನ ಚೈಲ್ಡ್ಹುಡ್ಲಿಂತ್ರ ಅದಾನ, ನನ್ನ ಜೊತೆ ಒಬ್ಬ ಫ್ರೆಂಡ್. ಅವನ ಬಗ್ಗೆ ಒಂದು ಎರಡು ಮಾತು ಮಾತಾಡ್ತೀನಿ. ನಾ ಜೀವನ್ಯಾಗ ಎಂಥ ಪ್ರಾಬ್ಲಮ್ ಆದ್ರೂ ಅವ ನನಗೆ ಯಾವತ್ತೂ ಕೈ ಬಿಟ್ಟಿಲ್ಲ. ಫ್ರೆಂಡ್ಶಿಪ್ಪನ್ನು ಹೆಂಗೆ ಗುರ್ತ ಹಿಡಿಬೇಕಪ್ಪ ಅಂತ ಹೇಳಿದ್ರೆ ಐತಲ್ಲ, ನೀನ್ ಖುಷಿನಾಗಿದ್ದಾಗ ಬರ್ಬೋದು ಎಷ್ಟೋ ಜನ, ಆದ್ರೆ ದುಃಖದ್ನಾಗಿದ್ದ ಫ್ರೆಂಡ್ಸ್ ನನ್ನ ಲೈಫ್ನಾಗ ಅವ ಒಬ್ನ ನಾಗೇಶ್ ಅಂತ ಹೇಳಿ, ಎಂಥ ಕಷ್ಟ ಇರಲಿ ಏನೋ ಇರಲಿ, ಅವನಿಗೆ ಒಂದು ಕಾಲ್ ಮಾಡಿದ್ರೆ ಸಾಕು, ಹೆಂಗೆ ಹೆಂಗೆ ಪ್ರಾಬ್ಲಮ್ ಐತೆ ಅಂತ ಹೇಳಿ. ಎಸ್ ಗೈಸ್, ಪ್ರತಿಯೊಂದಕ್ಕೂ ಸಹ ಹೆಲ್ಪ್ ಮಾಡ್ತಾನ ಅವ. ಅಂತ ಫ್ರೆಂಡ್ಸ್ ನಿಮಗೆ ಯಾರು ಇದ್ರೆ ಟ್ಯಾಗ್ ಮಾಡ್ರಿ, ಅವನಿಗೆ ಹೇಳ್ರಿ I love you ಮಚ್ಚ ಅಂತ ಹೇಳ್ರಿ. ನಾನು ನಾಗೇಶಿಗೆ I love you Nagesh ಅಂತ ಹೇಳ್ತೀನಿ, ಹಂಗೆ ನೀವು ನಿಮ್ಮ ಫ್ರೆಂಡ್ಸ್ ಅವ್ರಿಗೆ I love you ಮಚ್ಚ ಅಂತ ಹೇಳಿ ಕಳ್ಸ್ರಿ. ಗಾಯ್ಸ್, ನಿಮಗೆ ಮುಂದೆ ಗುಡ್ಡ ಹೆಂಗೈತೆ ಅಂತ ಹೇಳಿ ತೋರಿಸ್ತೀನಿ ನೋಡ್ರಿ. ಅಲ್ಲೇ ಫುಲ್ ಹೈಟ್ ಆಗಿ ಗುಡ್ಡ ಐತಿ, ಮೋಡ ಎಲ್ಲ ಹೆಂಗೆ ತುಂಬ್ಯಾವ ನೋಡ್ರಿ ಅದಕ್ಕೆ. ಸೂಪರ್ ಅಲ್ಲ? ಮುಚ್ಚೋತು ಬಡ್ಡಿ ಮಗನ್ ಮುಚ್ಚೋಯ್ತು.
ಆಫ್ ರೋಡಿಗೆ ಹೋಗತ್ತಿ ಒಳಗೆ ನೋಡುನು ದಾರಿ ಹೆಂಗೈತಿ, ಫೀಲ್ ಹೆಂಗೈತಿ ಅಂತ ಹೇಳಿ ನನಗೂ ಗೊತ್ತಿಲ್ಲ. ಇವ್ರಂತ ರೈಡರ್ ಎಲ್ಲೂ ಕಾಣಂಗಿಲ್ಲ, ಎಲ್ಲರೂ ಲೈನ್ನಾಗ ಹೊಂಟಾರ. ಒಂದೇ ಲೈನ್ನಾಗ ಹೋಗೋದು ಬೆಸ್ಟ್. ರೋಡು ಸಣ್ಣದೈತಿ, ನಾವು ಹೋಗು ಲೈಫ್ ಲಾಂಗ್ ರೈಡ್ ಅಂತ ಈ ತರ ಎಕ್ಸ್ಪಲ್ಸ್ ಲೈಫ್ ಲಾಂಗ್ ರೈಡ್ ಇದೆ ನೋಡ್ರಿ ಮಾರ. ಎಲ್ಲರೂ ಯಾಕದಕ್ಕ ನಿಂತಂಗ ಆತ, ಅದಕ್ಕೆ ನಾವು ನಿಂದಿರ್ಸಿದ್ದೀವಿ. ಹೆಂಗೈತ್ ನೋಡ್ರಿ ಮಾರ ಫೀಲ್. ರೋಡ್ನು ಹಂಗೈತು ಮಾರ, ಭಯನೂ ಆಗ್ತೈತಿ ಅಂತ ರೋಡ್ನಾಗೆಲ್ಲ ಓಡ್ಸಕ್ಕ. ಬಿದ್ದು ಅಂದ್ರೆ ಕೈ ಕಾಲೆಲ್ಲ ಕೆತ್ ಕೇಸಿ ಹಳದ ಹನ್ನೆರಡಕ್ಕ. ಏ ಹೆಂಗ್ ತಿರ್ಗಿಸತ್ತಾರ ನೋಡ್ರಿ ಎಲ್ಲರೂ, ಫುಲ್ ಸೈಕಾಗಿ ತಿರ್ಗಿಸತ್ತಾರ ಮಾರ. ನಾನ್ ಗ್ಲಾಸ್ ಹಾಕೊಂಡ್ ಮಾತಾಡಿದ್ರೆ ನಿಮ್ ಜೊತೆ. ರೋಡ್ ನೋಡ್ರಿ ಇಲ್ಲ, ರೋಡ್ ಹೆಂಗೈತಿ, ಎಲ್ಲ ಎಕ್ಸ್ಪಲ್ಸ್ ಎಲ್ಲ ಹೆಂಗದಾವ ಅಂತ ಹೇಳಿ. ಓ ಮೈ ಗಾಡ್, ಏನಿದ 2 ನಿಮಿಷನಾಗ ಸ್ವರ್ಗಕ್ಕ, 2 ನಿಮಿಷನಾಗ ಸ್ವರ್ಗಕ್ಕೆ ಕರ್ಕೊಂಡ್ ಹೋಗೋ ರೂಟ್ ಅಂದ್ರೆ ಇದ. ಫುಲ್ ನೋಡ್ರಿ ಇಲ್ಲ ರೋಡ್ ಹೆಂಗೈತೆ ಅಂತ ಹೇಳಿ, ಫುಲ್ ಸೈಕ್ ಆಗೈತಿ ರೋಡ್. ಅಣ್ಣ ಒಂತೆ ಹಂಚಿ ಬೋಲ ಅಣ್ಣ, ಗಾಡಿ ಬರೋದು ರೋಡ್. ಆಟೋದವನಿಗೆ ಸೈಡ್ ಹೋಗಂತ ಹೇಳ್ದೆ, ಯಾಕಂದ್ರೆ ನಮ್ಮ ಹಿಂದೆ ಎಲ್ಲ ಬೈಕ್ ಭಾಳ ಬರತ್ತ, ಅದಕ್ಕೋಸ್ಕರ. ನಾನು ಗ್ಲಾಸ್ ಹಾಕೊಂಡ್ ಕಾಣಂಗೆ ಇಲ್ಲ ಏನು, ಮುಂದೆ ಗ್ಲಾಸ್ ತೆಗೆದು ಓಡಿಸ್ಬೇಕು. ನೋಡ್ರಿ ಗೈಸ್, ಇಂಥ ಒಳ್ಳೆ ಸ್ವರ್ಗ ಓದಿದ. ಓ ಮೈ, ಈ ರೋಡಿಗೆ ಅಡ್ಡಾಡಕ್ಕ ಫುಲ್ ಸೈಕ್ ಫೀಲ್ ಬರತೈತಿ, ಭಯನೂ ಆಗತೈತಿ, ಫೀಲ್ನು ಬರತೈತಿ. ಏನ್ ಮಾಡಕ್ ಆಗಂಗಿಲ್ಲ, ಭಯ ಇದ್ರನು ಫೀಲ್. ರೈಡರ್ಸ್ಗಳಿಗೆ ಭಯ ಅಂತೇಳಿ ಅನ್ಕೋಬೇಡ್ರಿ, ಮನ್ಯಾಗ ಕಾಯ್ತಿರ್ತಾರ ಅಂತ ಹೇಳಿ ಭಯ ಪಡುದು, ಇಲ್ಲಾಂದ್ರೆ ಯಾವನು ಭಯ ಪಡಂಗಿಲ್ಲ ರೈಡರ್ ಆಗಿ. ಲೈಫ್ನಾಗ ರೈಡರ್ ಆಗಕ್ಕೂ ಡಬಲ್ ಗುಂಡಿಗೆ ಬೇಕ. ಯಾಕಪ್ಪ ಅಂತ ಹೇಳಿದ್ರೆ ಪ್ರತಿಯೊಬ್ಬ ರೈಡರ್ಗೂ ಗೊತ್ತೈತಿ ಡಬಲ್ ಗುಂಡಿಗೆ ಯಾಕೆ ಇರ್ಬೇಕಂತ ಹೇಳಿ. ಮೇನ್ ಪಾಯಿಂಟ್ ಡಬಲ್ ಗುಂಡಿಗೆ ಬೇಕಾಗಿರೋದು, ಒಂದ್ಸಲ ಬೈಕ್ನಾಗ ಮನೇಲಿಂತ್ರ ಹೊರಗೆ ಬಂದ್ವಿ ಅಂದ್ರ ನಾವ್ ಮನೆಗೆ ಹೋಗ್ತೀವೋ ಇಲ್ಲೋ ಅಂತ ಹೇಳಿ ನಮ್ಗ ಗೊತ್ತಿರಂಗಿಲ್ಲ. ಹಂಗಿರ್ತಾರ ಪ್ರತಿಯೊಬ್ಬ ಬೈಕರ್ಸು. ಎಲ್ಲ ಗಿಡ ಮರ ಎಲ್ಲ ಕಟ್ಟಾಗೆಲ್ಲ ಬಿದ್ದವು. ಎಂತ ಒಳ್ಳೆ ರೋಡ್ ಅಲ್ಲ, ಎಂತ ಒಳ್ಳೆ ರೋಡ್ನಾಗ ಒಳ್ಳೆ ಫೀಲ್ ಬರತೈತಿ. ವಾಟರ್ ಫಾಲ್ ಹಿಂಗ್ ಕಾಣತೈತಿ, ವಾಟರ್ ಫಾಲ್ ಅಲ್ಲ ನದಿ ಹರಿತೈತಿ ಬಾಜು. ಏನ್ ಸೈಕ್ ನದಿ ಹರಿತೈತಪ್ಪ ಅಂತ ಹೇಳಿದ್ರು, ಓ ಮೈ ಗಾಡ್, ಅದಕ್ಕೆ ಕಾಣಂಗಿಲ್ಲ. ನಾ ಸ್ವಲ್ಪ ಸ್ಲೋ ಮಾಡ್ತಿದ್ರು ಕಾಣಂಗಿಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ಇಲ್ಲ ಚಿರತೆ ಪ್ರಾಬ್ಲಮ್ ಎಲ್ಲ ಭಾಳ ಅದಾವಂತ, ಅದಕ್ಕೋಸ್ಕರ ತರ್ಬಸಿಲ್ಲ ನಾವೆಲ್ಲೂ. ಮಳಿ ಬರತೈತೇನೆ ಹೆಂಗ ಕಾಣ್ಬೋದಾ ನಿಮಗೆ? ಕಾಣಂಗಿಲ್ಲ ಗೈಸ್. ಹಾ, ಇಲ್ಲೇ ಇಲ್ಲೇ ಕಾಣ್ಬೋದು. ಇಲ್ಲಿ ನೋಡ್ರಿ, ನೋಡಿದ್ರ ಹೆಂಗ್ ಕಾಣತ್ತದ ಅಂತ ಹೇಳಿ. ಸೈಕ್ ಆಗಿಲ್ಲ ಅದು. ಇಂಥ ಒಳ್ಳೆ ಪ್ಲೇಸ್ನಾಗ ಇಂಥ ಒಳ್ಳೆ ಹೊಳಿ ಹರಿದು ಸೂಪರ್ ಅಲ್ಲ, ಅಲ್ಟಿಮೇಟ್ ಅಲ್ಟಿಮೇಟ್. ಇಂಥ beautiful place first time visit ಮಾಡತ್ತಿದ್ ನಾನು. ಗಿಡ ಮರ ಹಸಿರು, ಏನು ಬ್ಯೂಟಿ ಅಪ್ಪ ಇದ. Ultra ultra beauty, ultra beauty ಇದ್ದಂಗೆ ಐತಿ ಎಲ್ಲ ಪ್ಲೇಸ್. ಖುಷಿನೂ ಹಂಗೆ ಆತೈತಿ. ಯಾಕಪ್ಪ ಅಂತ ಹೇಳಿದ್ರೆ ಇಂಥ ಒಳ್ಳೆ ಪ್ಲೇಸ್ನಾಗ ಇಂಥ ಒಳ್ಳೆ ರೈಡ್ ಮಾಡತ್ತೀವಲ್ಲ ಇಷ್ಟು ಜನ ಎಕ್ಸ್ಪಲ್ಸ್ ಅವ್ರು ಸೇರಿ. Wow, what the fuck. ಗಿಡ ನೋಡ್ರಿ ಇಲ್ಲ, ಅಡ್ಕಿ ಗಿಡ ಹೆಂಗೆ ಕಾಣತ್ತವ ಸೈಡ್. ಅಡ್ಕಿ ಗಿಡನೂ ಮಸ್ತ್ ಐತಿ, ನಮ್ಮ ಹುಡುಗರು ಮಸ್ತ್ ಅದಾರ. ನಾ ಸ್ವಲ್ಪ ಅಚ್ಚಿಗಿಚ್ಚಿಗೆ ನೋಡಿದ್ನಂದ್ರ ವಾವ್ ವಾವ್, ಅಪ್ಪ ಬಂತು ಹತ್ತಿಸುದು. ಎಂಥ ಒಳ್ಳೆ ಪ್ಲೇಸ್ ಅಲ್ಲ ಇದೆ. ಮುಂದೆ ಗುಡ್ಡ ನೋಡ್ರಿ ಹೆಂಗ್ ಕಾಣತೈತದ ಗುಡ್ಡ ಅಂತೇಳಿ. ಓ ಮೈ ಗಾಡ್, ಏನಿದ ಸ್ವರ್ಗ ಸ್ವರ್ಗ ಐತಲ್ಲ, ಫುಲ್ ಫುಲ್ ಸ್ವರ್ಗದ್ನಾಗ ಬಂದಾಗ ಆಗೈತಿ ನೋಡ್ರಿ. ಇಲ್ಲ ನೀರೆಲ್ಲ ಹೆಂಗ ಹರತೈತೆ ಅಂತೇಳಿ ಸೂಪರಾಗಿ ಹರತೈತಲ್ಲ. ನಮ್ಮ ಬಾಯ್ಸ್ ಎಲ್ಲ ರಂಗ ಬರತ್ತಾರ. ನಾನು ಎಲ್ಲರ್ಕಿಂತ ಹಿಂದೆ ಯಾಕೆ ಇದ್ನಪ್ಪ ಅಂತ ಹೇಳಿದ್ರೆ ಹಂಗೆ ಇದ್ದೆ. ನನಗೆ ವಿಡಿಯೋ ಮಾಡ್ಬೇಕಲ್ಲ ಗೈಸ್, ನಮಗೆ ಕಂಟೆಂಟ್ ಬೇಕು. ನೋಡ್ರಿ ನಮ್ಮ ಜೊತೆ ನದಿನೂ ಹರತೈತಿ, ಸಾರಿ ಹೊಳಿ ಹರತೈತಿ, ನಾವು ಹರ್ಕೊಂಡು ಹೋಗ್ತೀವಿ ಬೈಕ್ ಮೇಲೆ. ಇಂಥ ಒಳ್ಳೆ ನೇಚರ್ನ್ಯಾಗ ವಾ, ಯಾರು ಬೀಳ್ತಾರೆ ಯಾರು ಹೇಳ್ತಾರೆ ಅನ್ನೋದು ಗೊತ್ತಾಗಿಲ್ಲ. ಇಂಥ ಜಾಗದಾಗೆಲ್ಲ ಭಾಳ ಸ್ಲೋ ಹೊಡಿಬೇಕು ಗಾಡಿ. ಯಾಕಪ್ಪ ಅಂತ ಹೇಳಿದ್ರೆ ಎಲ್ಲಿ ಬೀಳ್ತೀವಿ ಎಲ್ಲಿ ಹೇಳ್ತೀವಿ ಅನ್ನೋದು ಗೊತ್ತಿರಂಗಿಲ್ಲ.
ಎಷ್ಟು ಸ್ವಚ್ಛ ಇರ್ತೈತೆ ಅಂದ್ರ ಈ ನೀರಿನಂಗೆ ಸ್ವಚ್ಛ ಇರ್ತೈತೆ ನೋಡ್ರಿ ಕನ್ನಡಿಗರ ಅವ್ರ ಮನ್ಸು. ಆ ನೀರ್ ಹೆಂಗ್ ಕಾಣ್ತೈತಲ್ಲ ಹಂಗ ಕನ್ನಡಿಗರ ಮನ್ಸು ಹಂಗೆ ಇರ್ತೈತಿ. ಆದ್ರೆ ಸಪೋರ್ಟ್ ಕನ್ನಡಿಗರ ನಮಗ್ ಮಾಡಂಗಿಲ್ಲ, ಬೇರೆ ರಾಜ್ಯದವರಿಗೆ ಬೇರೆ ದೇಶದವರಿಗೆಲ್ಲ ಸಪೋರ್ಟ್ ಮಾಡ್ತಾರೆ. ಗಾಯ್ಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ ಗಾಯ್ಸ್, ಕನ್ನಡದವರಾಗಿ ಇದಕ್ಕಿಂತ ಒಳ್ಳೆ ಒಳ್ಳೆ ಕಂಟೆಂಟ್ ಹಾಕ್ತೀನಿ ನಾನು. ಸಬ್ಸ್ಕ್ರೈಬ್ ಮಾಡ್ಕೊರಿ, ಇದಕ್ಕಿಂತ ಒಳ್ಳೆ ಒಳ್ಳೆ ಕಂಟೆಂಟ್ ಬರ್ತಾವ ನಂದ್ರ ಮ್ಯಾಗ. ನಾನು ಭಾಳ ಡೇಂಜರ್ ರೈಡರ್ ಹೌದು, ನೀವು ಅನ್ಕೊಂಡಿರಕ್ಕಿಲ್ಲ. ಸಬ್ಸ್ಕ್ರೈಬ್ ಮಾಡಿದಕ್ಕೂ ಸಾರ್ಥಕ ಆಗೈತೋ ಇಲ್ಲೋ ಅಂತ ಹೇಳಿ. ನಿಮಗೆ ಸಾರ್ಥಕ ಅಂದ್ರೆ ಆಗ್ತೈತೆ ನನಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ. Welcome to off road. Wow, ಪಿನ ಹುಡುಗಿಯೇ ಕೊನೆಯಲ್ಲಿ ನುಡಿಯುವೆ ಹೇಳಿಬಿಡು ಈ ಈ ಕಡೆ ಏನಾರು ಸ್ವಲ್ಪ ಅಚ್ಚ ಕಿಚ್ಚಕ್ ಮಿಸ್ ಆಗಿ ಬಿದ್ದಂದ್ರೆ ಐತಲ್ಲ, ಕಾಣಂಗೇ ಇಲ್ಲ, ಹಂಗೆ ಕಳೆದು ಹೋಗ್ತೀವಿ. ಈ ಕಡೆ ಭಾಳ ಟಗ್ ಐತಿ. ಎಸ್ ಗೈಸ್, ರೋಡ್ ನೋಡ್ರಿ, ಇನ್ನು ಮೇಲೆ ಐತೆ ಆಫ್ ರೋಡ್, ಸೂಪರ್ ಆಗಿರೋ ಆಫ್ ರೋಡ್. ಎಲ್ಲ ಎಕ್ಸ್ಪಲ್ಸ್ ರೆಡಿಯಾಗಿ ನಿಂತವು. ಆಫ್ ರೋಡ್ ಐತೆ ಅಂತೇಳಿ ಇಲ್ಲೆಲ್ಲರೂ ನಿಲ್ಸಾರ. ಇನ್ನು ಆಫ್ ರೋಡ್ ಸ್ಟಾರ್ಟ್ ಮಾಡೋದು, let's go.
Yes guys, ಇದು ಇಲ್ಲಿ ಮಟ್ಟ ಯಾರೆಲ್ಲ ವಿಡಿಯೋ ನೋಡಿರಿ ದಯವಿಟ್ಟು ಪಾರ್ಟ್ 2 ನೋಡ್ರಿ. ಯಾಕಪ್ಪ ಅಂತ ಹೇಳಿದ್ರೆ ಇದು ಸ್ಟಾರ್ಟಿಂಗ್ ಹೌದು, ಇದ್ರನ್ಯಾಗ ಜಸ್ಟ್ ನಾನು ಪಾರ್ಟ್ 2 ಮಾಡ್ಬೇಕಂತಿದ್ದೀನಿ. ಯಾಕಪ್ಪ ಅಂತ ಹೇಳಿದ್ರೆ ಅದು ಜಾಸ್ತಿ ದೊಡ್ಡದಾಗಬಾರ್ದು ವಿಡಿಯೋ ಅಂತೇಳಿ, ಅದಕ್ಕೋಸ್ಕರ ಪಾರ್ಟ್ 1 ಪಾರ್ಟ್ 2 ಮಾಡಕತ್ತೀನಿ. ದಯವಿಟ್ಟು ಗೈಸ್ ಪಾರ್ಟ್ 1 ಯಾರೆಲ್ಲ ನೋಡತ್ತೀರಿ, ಪಾರ್ಟ್ 2 ದಯವಿಟ್ಟು ನೋಡ್ರಿ. ಅಷ್ಟೊಳ್ಳೆ ಆಫ್ ರೋಡ್ ಐತಿ, ನೋಡತ್ತೀರಿ ನೀವು ಈಗ ಆಫ್ ರೋಡ್ ಹೆಂಗೈತೆ ಅಂತೇಳಿ. ಇದರ ಫುಲ್ ವಿಡಿಯೋ ಆಫ್ ರೋಡಿಂದ ಬರ್ತೈತಿ, ದಯವಿಟ್ಟು ಕಾಯ್ತೀರಿ ಯೂಟ್ಯೂಬ್ನಾಗ. Yes guys, take care, bye bye, peace out guys.